ಸರ್ ಯಾವ್ದಾರ ಕೆಲಸ ಶುರು ಮಾಡಿದ್ಮೇಲೆ ಸಕ್ಸಸ್ ಸಿಗುತ್ತೋ ಬಿಡುತ್ತೋ, ನಿಯತ್ತಾಗಿ ದುಡಿಯೋರಿಗೆ ದೇವರು ಫಲ ಕೊಟ್ಟೇ ಕೊಡ್ತಾನೆ ಸರ್. ನಮ್ಮ ತಾತನ ಕಾಲದಿಂದ ನಾವು ಇದೇ ಕೆಲಸಗಳು ಮಾಡ್ಕೊಂಡ್ ಬರ್ತಿದ್ದೀವಿ ಸರ್. ಆದ್ರಿಂದ ನಮ್ಮ ಅಪ್ಪ ಬಿಟ್ಟಿರೋ ವೃತ್ತಿನ ನಾವು ಮಾಡ್ಕೊಂಡ್ ಬರ್ತಿದ್ದೀವಿ ಸರ್. ಚೆನ್ನಾಗಿಲ್ದಿರೋ ಕಂಬಗಳನ್ನೆಲ್ಲ ನಮ್ಮ ಗಾಡಿಗೆ ತುಂಬಿಸಲ್ಲ ಸರ್. ಎಷ್ಟು ನೀಟಾಗಿರುತ್ತೆ ಕಂಬಗಳು, ನೀಟಾಗಿರೋ ಕಂಬಗಳು ಮಾತ್ರ ಆಯ್ದು ತರಿಸುವಂಥದ್ದು ಸರ್ ಇದು. ಈಗ ನಾವು ಯಾರೋ ಒಬ್ಬರು ಬಂದು ಕೆಲಸ ಮಾಡ್ತೀವಿ ಅಂದ್ರೆ ಕೆಲಸ ಆಗಲ್ಲ ಸರ್. ಎಕ್ಸ್ಪೀರಿಯನ್ಸ್ ಇರಬೇಕು, ಏನೇ ಒಂದು ಕೆಲಸ ಮಾಡಿದ್ರು ಎಕ್ಸ್ಪೀರಿಯನ್ಸ್ ಇರಬೇಕು ಸರ್. ರೈತ ಬಂದು ನಮ್ಮ ದೇಶದ ಬೆನ್ನೆಲುಬು, ಅವ್ರು ಚೆನ್ನಾಗಿರ್ಬೇಕು ಸರ್. ಯಾಕಂದ್ರೆ ಅವ್ರಿಗೆ ನಾವು ದುಡ್ಡನ್ನ ಆಸೆ ಪಟ್ಟು ಲೋ ಕ್ವಾಲಿಟಿ ಹಾಕಿದ್ರೆ ನಮಗೆ ಕೆಲಸಗಳು ಇನ್ನೊಂದು ಕಡೆ ಕೊಡಲ್ಲ ಸರ್. ಲಾಭ ಜಾಸ್ತಿ ನೋಡಲ್ಲ ಸರ್. ನಮಗೆ ರೈತರು ಮುಖ್ಯ, ಕಡಿಮೆ ರೇಟಲ್ಲಿ ಮಾಡ್ಕೊಡ್ತೀವಿ ಸರ್ ನಾವು. ಸರ್ ನಮ್ಮ ಕೆಲಸ ಕೊಟ್ಟರೆ ಏಳು ಅಡಿ ಕಂಬ, ಟ್ರಾನ್ಸ್ಪೋರ್ಟಿಂಗ್ ಚಾರ್ಜು, ಲೇಬರ್ ಚಾರ್ಜ್ ಎಲ್ಲ ಟೋಟಲ್ ಪ್ಯಾಕೇಜಲ್ಲಿ ವರ್ಕ್ ಮಾಡ್ಕೊಡ್ತೀವಿ ಸರ್. ನೀವು ಯಾವುದೇ ರೀತಿ ರಿಸ್ಕ್ ತಗೋಗಿಲ್ಲ. ಈ ಕೆಲಸ ಮಾಡಿದ್ರೆ ನಾ ಅದು ನಲ್ವತ್ತರಿಂದ ಐವತ್ತು ವರ್ಷ ಆದರೂ ಒಂದು ಕಂಬ ಬೆಂಡ್ ಆಗಲ್ಲ ಸರ್. ಅಷ್ಟೊಂದು ನೀಟಾಗಿ ಕೆಲಸಗಳು ಮುಗಿಸ್ಕೊಡ್ತಾರೆ ಸರ್ ನಮ್ಮ ಲೇಬರ್ಸ್. ಸರ್ ನಮಸ್ತೆ, ನಮ್ಮ ಹೆಸರು ಮಧುಸೂದನ್ ಅಂತ. ನಾವು ಆಲ್ karnataka ಫೆನ್ಸಿಂಗ್ ಕಾಂಟ್ರಾಕ್ಟ್ ಮಾಡ್ತಿರೋದು ಸರ್. ನಮ್ಮ ಊರು ಬಂದು ಬೆಳ್ಳೂರು ಕ್ರಾಸು. ಹತ್ತೊಂಬತ್ತನೇ ವರ್ಷಕ್ಕೆ ನಾನು ಈ ಫೆನ್ಸಿಂಗ್ ಅನ್ನೋ ಒಂದು ಕೆಲಸ ಇದನ್ನ ಶುರು ಮಾಡಿದ್ದು. ಐದು ವರ್ಷ ಆಯಿತು ಸರ್. ಐದು ವರ್ಷ ನಾನು ಆಲ್ karnataka ವರ್ಕಿಗೆ ನಾನು ಮಾಡ್ತಾ ಇದ್ದೀನಿ ಸರ್. Aishwarya fencing ಅಂದರೆ ಯಾರು ಬೇಕಾದ್ರೆ karnataka ದಲ್ಲಿ ಹೇಳ್ತಾರೆ ಸರ್. ಯಾಕಂದರೆ ರೈತರಿಗೆ ನಾವು ಮುಖ್ಯ ಕೊಡೋದು ಕ್ವಾಲಿಟಿ ಕೊಡ್ತಾ ಇರೋದ್ರಿಂದ ಎಲ್ಲ ಆಲ್ karnataka ವರ್ಕ್ ಮಾಡಿಸ್ಕೋತಿದ್ದಾರೆ ಸರ್ ನನ್ನ ಹತ್ರ. ಸರ್ ರೈತ ಬಂದು ನಮ್ಮ ದೇಶದ ಬೆನ್ನೆಲುಬು, ಅವ್ರು ಚೆನ್ನಾಗಿರ್ಬೇಕು ಸರ್. ಯಾಕಂದ್ರೆ ಅವ್ರಿಗೆ ನಾವು ದುಡ್ಡನ್ನ ಆಸೆ ಪಟ್ಟು ಲೋ ಕ್ವಾಲಿಟಿ ಹಾಕಿದ್ರೆ ನಮಗೆ ಕೆಲಸಗಳು ಇನ್ನೊಂದು ಕಡೆ ಕೊಡಲ್ಲ ಸರ್. ಅವ್ರು ಎಷ್ಟು ಕ್ವಾಲಿಟಿ ಕೊಡ್ತೀವಿ, ರೈತರಿಗೆ ಎಷ್ಟು ಒಳ್ಳೇದು ಮಾಡ್ತೀವಿ, ಅಷ್ಟು ಕೂಡ ನಮ್ಮ ಕೆಲಸಗಳು ಸಿಗುತ್ತೆ ಅನ್ನೋ ನಮ್ಮ ನಂಬಿಕೆ ಸರ್. ಆ ಥರ ಸರ್ ನಮ್ಮ ಹತ್ರ ಟೋಟಲ್ ಬಂದು ಐವತ್ತರಿಂದ ಅರವತ್ತು ಜನ ಲೇಬರ್ಸ್ ಇದ್ದಾರೆ ಸರ್. ಅಂದರೆ ನಿಮಗೆ ಎಲ್ಲಿ ಫಾಸ್ಟ್ ಕೆಲಸ ಮಾಡಬೇಕು ಆ ಥರ ನೀವು ಈ ಥರ ಒಂದು ಎಕರೆನ ಒಂದು ದಿನದಲ್ಲಿ ಮುಗಿಸ್ಕೊಡ್ಬೇಕು, ಐದು ಎಕರೆ ಕೂಡ ಒಂದೇ ದಿನದಲ್ಲಿ ಮುಗಿಸ್ಕೊಡ್ತೀವಿ ಸರ್ ನಾವು. ಅಷ್ಟೊಂದು ಫಾಸ್ಟಾಗಿ ಕೆಲಸ ಮಾಡ್ತಾರೆ ನಮ್ಮ ಲೇಬರ್ ಎಲ್ಲ ಎಕ್ಸ್ಪೀರಿಯನ್ಸ್ ಸರ್. ತಾತನ ಕಾಲದಿಂದ ಇದೇ ಕೆಲಸ ಮಾಡ್ಕೊಂಡು ಅವ್ರು ಇದು ಬಿಟ್ಟರೆ ಬೇರೆ ಅವ್ರಿಗೇನು ಕೆಲಸಗಳೇ ಬರಲ್ಲ ಸರ್. ಆ ಥರ ವೃತ್ತಿಯಿಂದ ಅವರು ಇದೇ ಕೆಲಸನೇ ಸರ್ ಅವ್ರು ಮಾಡೋದು ಸರ್. ಇಲ್ಲಿ ಒಂದು ವರ್ಕ್ ಕಂಪ್ಲೀಟ್ ಆಗಿದೆ ಸರ್. ಈ ವರ್ಕ್ ಕಂಪ್ಲೀಟ್ ಆಗಿದೆ ಅಂದ್ರೆ ಇಲ್ಲಿ ಒಂದು ಫಸ್ಟ್ ನಾವು ಇಲ್ಲಿ ಕೆಲಸ ಮಾಡಿ ಇಲ್ಲಿ ಆರು ಜನ ಆರು ಆರು ಜನ ನಮ್ಮ ಹತ್ರ ಕಸ್ಟಮರ್ ಈಗ ರೆಡಿ ಇದ್ದಾರೆ ಸರ್ ಮಾಡಿಸ್ಲಿಕ್ಕೆ. ಅಂದರೆ ಮೂರು ಜನ ಆಲ್ರೆಡಿ ವರ್ಕ್ ನಡೀತಾ ಇದೆ ಇದೇ ಊರಲ್ಲಿ, ಇನ್ನು ಆರು ಜನ ರೆಡಿ ಇದೆ ಸರ್. ಬೆಳಿಗ್ಗೆ ವರ್ಕ್ ನೋಡ್ಕೊಬಂದು ಆಲ್ರೆಡಿ. ಅಂದರೆ ನಮ್ದು ಯಾವ ಥರ ಅಂದರೆ ನೀಟ್, ನಮ್ಮ ನೀಟ್ನೆಸ್ ಏನಿರುತ್ತೆ ಕೆಲಸದಲ್ಲಿ ಅದನ್ನ ನೋಡಿ ನಮ್ಮ ಕೆಲಸಗಳು ಕೊಡ್ತಾರೆ ಸರ್ ಆ ಥರ. ಸರ್ ನಮ್ಮ ಮೆಶ್ ಏನಿದೆ, ಮೆಶ್ ಜಿಂಕ್ ಕೋಟೆಡ್ ಇರುತ್ತೆ ಸರ್. ಯಾವುದೇ ರೀತಿ ತುಕ್ಕಿ ಹಿಡಿಯಲ್ಲ sir. Hundred G S M zinc coated ಇರುತ್ತೆ. ಅದರಿಂದ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಸರ್. ಲೈಫ್ ಲಾಂಗ್ ಇರುತ್ತೆ ಸರ್ ಇದನ್ನ. ಅಂದರೆ ಮೂವತ್ತು ವರ್ಷ ನಲ್ವತ್ತು ವರ್ಷ ಇರುತ್ತೆ ನಮ್ಮ ಕಂಬಗಳು ಲೈಫ್ ಲಾಂಗ್. ಅಂದರೆ ನೀವು ಮೆಶ್ ಚೇಂಜ್ ಮಾಡ್ಕೋಬೋದು, ಅದೇ ನಲ್ವತ್ತು ವರ್ಷ ಐವತ್ತು ವರ್ಷ ಮೇಲೆ ಚೇಂಜ್ ಮಾಡ್ಕೋಬೋದು. ನಮ್ಮ ಕಂಬಗಳೆಲ್ಲ ಲೈಫ್ ಲಾಂಗ್ ಬರುತ್ತೆ ಸರ್. ಇದು ಕಂಬಗಳೆಲ್ಲ ಕೋಲಾರದಲ್ಲಿ ಬೆಟ್ಟದಲ್ಲಿ ಬರುವಂಥದ್ದು ಸರ್. ಹಸಿ ಕಂಬ ಇದು, ತಾಳಿಂದ ತಿದ್ದರು ಒಂದೇ ಫಿನಿಶಿಂಗ್ ಇರುತ್ತೆ. ತುಂಬ ನೀಟಾಗಿ ಹೊಡಿತಾರೆ ಸರ್ ನಮ್ಮ ಲೇಬರ್ಸ್ ಎಲ್ಲ. ಮೂರು ಲೈನ್ ಮೆಶ್, ಮೂರು ಲೈನ್ ತಂತಿ, ಅದಕ್ಕೆ ನೀವು ಐದು ಅಡಿ ಮೆಶ್ ಫಿಟ್ ಮಾಡಿರೋದು ಸರ್. ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿಲಿ. ಅಂದರೆ ಯಾವುದೇ ರೀತಿ ಲೂಸ್ ಆಗದಲ್ಲ ಸರ್ ಇದು, ಅಷ್ಟೊಂದು ಚೆನ್ನಾಗಿರುತ್ತೆ ಸರ್. ಈ ತಂತಿ ಕಟ್ಟೋದ್ರಿಂದ ತುಂಬ ಮೆಶ್ಶು ತುಂಬ ಕ್ವಾಲಿಟಿ ಬರುತ್ತೆ, ತುಂಬ ವರ್ಷ ಚೆನ್ನಾಗಿ ಬಾಳಿಕೆ ಬರುತ್ತೆ ಸರ್ ಇದು. ಯಾವುದೇ ರೀತಿ ಬೆಂಡಾಗೋ ಚಾನ್ಸಸ್ ಇರಲ್ಲ ಮೆಶ್ ಇದು ಸರ್. ನಾವು ಮೇನ್ ಆಗಿ ಟಾಟಾನೇ ಯೂಸ್ ಮಾಡ್ತೀವಿ ಸರ್. ಯಾಕಂದರೆ ಬೇಜಾನ್ ಕಂಪ್ನಿಗಳಿದೆ, ಬೇಜಾನ್ ಕ್ವಾಲಿಟಿ ಬೇಜಾನ್ ಕಂಪ್ನಿಗಳಿದೆ. ಬಟ್ ನಾವು ಯಾವುದ್ರಲ್ಲಿ ಟಾಟಾನೇ, ಯಾಕೆ ನಂಬರ್ ಒನ್ ಕ್ವಾಲಿಟಿ ಇರೋದೇ ಟಾಟಾ ಸರ್. ಟಾಟಾ ಬಿಟ್ಟರೆ ಬೇರೆ ಎಲ್ಲ ಕ್ವಾಲಿಟಿಯಲ್ಲಿ ತುಕ್ಕಿಡುತ್ತೆ. ಬಟ್ ನಮ್ಮ ಕ್ವಾಲಿಟಿಲಿ ಬಂದು ತುಕ್ಕಿಡಿಲ್ಲ. ಬಟ್ ಗ್ಯಾರಂಟಿ ಕೊಡ್ತಾರೆ ಕಂಪ್ನಿ ಕಡೆನೇ, ವಾರಂಟಿ ಕೊಡ್ತಾರೆ. ಇಪ್ಪತ್ತು ವರ್ಷ ಮೂವತ್ತು ವರ್ಷ ವಾರಂಟಿ ಕೊಡ್ತಾರೆ. ಆ ವಾರಂಟಿ ಜೊತೆಗೆ ಬಾಳಿಕೆ ಕೂಡ ಬರುತ್ತೆ ಸರ್. ಹತ್ತು ವರ್ಷ ಬಾಳಿಕೆ ಬರುತ್ತೆ. ಅಂದರೆ ನಲ್ವತ್ತು ವರ್ಷ ತನಕ ಬಾಳಿಕೆ ಬರುತ್ತೆ. ಫ್ಯೂಚರಲ್ಲಿ ಚೆನ್ನಾಗಿರುತ್ತೆ ಸರ್. ನಾವು ಫ್ಯೂಚರಲ್ಲಿ ಕೊಡೋದ್ರಿಂದ ಕಸ್ಟಮರ್ಗಳೇ ನಮಗೆ ಇಂಪ್ರೆಸ್ ಆಗ್ತಾರೆ. ಅದಕ್ಕೋಸ್ಕರ ನಾವು ಟಾಟಾನೇ ಬಯಸ್ತೀವಿ ಸರ್. ಸರ್ ಏಳು ಅಡಿ ಕಂಬ ಬರುತ್ತೆ ಸರ್. ಟಾಪ್ ಟು ಬಾಟಮ್ ಒಂದೇ ಸರ್. ಟಾ ತಾಳಿಂದ ತುದಿವರೆಗೂ ಒಂದೇ ಫಿನಿಶಿಂಗ್ ಇರುತ್ತೆ ಸರ್. ಆರು ಇಂಚ್ ಅಗಲ ಬರುತ್ತೆ ಸರ್, ನಾಲ್ಕು ಇಂಚ್ ದಪ್ಪ ಬರುತ್ತೆ. ತಾಳಿಂದ ತುದಿವರೆಗೂ ನೋಡ್ತಿರ್ಬೋದು ಹೇಗಿದೆ ಅಂತ ಸರ್ ಕಂಬ. ಇದು ನಮ್ಮದು ಮೈನ್ ಹಸಿ ಕಂಬ ಸರ್ ಇದು. ಅಂದರೆ ಸುಟ್ಟು ಕಂಬ ಎಲ್ಲ ನಿಮಗೆ ತ ಫಿನಿಶಿಂಗ್ ಇರಲ್ಲ, ತಾಳು ದಪ್ಪ ತುದಿ ಸಣ್ಣ ಈ ಥರ ಬರುತ್ತೆ. ಬಟ್ ನಮ್ಮ ಹಸಿ ಕಂಬ ನಮ್ಮಲ್ಲಿ ತೊಗೊಂಡ್ರೆ ನೀವು ತಾಳಿಂದ ತುದಿವರೆಗೂ ಒಂದೇ ಫಿನಿಶಿಂಗ್ ಇರುತ್ತೆ. ಭೂಮಿ ಒಳಗಡೆ ಒಂದೂವರೆ ಅಡಿ ಹೋಗುತ್ತೆ, ಮೇಲಿಂದ ಐದೂವರೆ ಅಡಿ ಕೊಡೋದು, ಐದೂವರೆ ಅಡಿ ಇರುತ್ತೆ ಸರ್. ಸ್ಟ್ರೆಂತ್ ಎಲ್ಲ ತುಂಬ ಚೆನ್ನಾಗಿದೆ ಸರ್ ಇದು ಕ್ವಾಲಿಟಿಲಿ. ನಾವು ಲಾರಿಯಿಂದ ಇಳಿಸಿದ್ರು ಕೂಡ ಕಂಬಗಳು ಒಡೆದೋಗಲ್ಲ, ಅಷ್ಟೊಂದು ಗಟ್ಟಿ ಇರುತ್ತೆ ಸರ್ ನಮ್ಮ ಕಂಬಗಳು. ಅಂದರೆ ಏಳು ಅಡಿ ಕಂಬಕ್ಕೆ ಒಂದೂವರೆ ತೆಗಿತೀವಿ, ಎಂಟು ಅಡಿ ಕಂಬಕ್ಕೆ ಎರಡು ಅಡಿ ಗುಂಡಿ ತೆಗಿತೀವಿ ಸರ್ ನಾವು. ಸರ್ ಇದು ನಾವು ಕೋಲಾರ ಮಾಮೂಲಿ ಕಾಡು ದಿಮ್ಮಿಲಿ ಸಿಗೋದ್ರಲ್ಲಿ ತೆಗ್ತೀವಿ ಸರ್. ಅಂದರೆ ನಮ್ಗೆ ಎಲ್ಲಿ ಗ್ರಾನೈಟ್ ಪೀಸ್ಗೆಲ್ಲ ದಿಮ್ಮಿಗಳು ಹೋಗುತ್ತಲ್ಲ ಅದರಲ್ಲಿ ಕಟ್ ಮಾಡುವಂಥದ್ದು ಸರ್. ತುಂಬ ಫ್ಯೂಚರಲ್ಲಿ ಚೆನ್ನಾಗಿರುತ್ತೆ ಸರ್ ಇದು ಸರ್. ಹಾಗೆ ಇದು ಸಪೋರ್ಟಿಂಗ್ ಅಂತ ಕೊಡ್ತಾರೆ ಸರ್. ಏನಕ್ಕಂದ್ರೆ ಈ ತಂತಿ ಮೆಶ್ದೆಲ್ಲ ಹೊರೆ ಈ ಕಂಬ ಸಪೋರ್ಟ್ ಕಂಬ ಇರುತ್ತಲ್ಲ, ಈ ಎರಡು ಕಂಬ ಈ ಸಪೋರ್ಟ್ ಕಂಬದ ಮೇಲೆ ಎರಡು ಕಂಬದ ಮೇಲೆ ನಿಂತಿರುತ್ತೆ. ಆ ಮೆಶ್ ಟೈಟ್ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಈ ಸಪೋರ್ಟ್ ಸಪೋರ್ಟ್ ಕಂಬಗಳನ್ನ ಕೊಡ್ತೀವಿ ಸರ್. ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಡಬಲ್ ಕಂಬ ಸರ್. ಅಂದರೆ ಈ ಕಂಬಗಳದ್ದು ಇರುತ್ತೆ, ಕಂಬಗಳವರೆಲ್ಲ ಡಬಲ್ ಕಂಬದ ಮೇಲೆ ಬಿದ್ದಿರುತ್ತೆ. ಅಕಸ್ಮಾತ್ ನಾವು ಉಳುಮೆ ಮಾಡಬೇಕಾದ್ರೆ ಟ್ರ್ಯಾಕ್ಟರ್ ಸಪೋಸ್ ಒಂದು ಕಂಬ ಹೊಡೆದಂದ್ರೆ ಎಲ್ಲ ತಂತಿನೂ ಲೂಸ್ ಆಗ್ಬಿಡುತ್ತೆ. ಆ ಲೂಸ್ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇದರ ಸಪೋರ್ಟಿಂಗ್ ಕಂಬ ಅಂತ ಕೊಡ್ತೀವಿ ಸರ್. ಸರ್ ನಮ್ಮ ತಾತನ ಕಾಲದಿಂದ ನಾವು ಇದೇ ಕೆಲಸಗಳು ಮಾಡ್ಕೊಂಡ್ ಬರ್ತಿದ್ದೀವಿ ಸರ್. ಆದ್ರಿಂದ ನಮ್ಮ ಅಪ್ಪ ಬಿಟ್ಟಿರೋ ವೃತ್ತಿನ ನಾವು ಮಾಡ್ಕೊಂಡ್ ಬರ್ತಿದ್ದೀವಿ ಸರ್. ತುಂಬ ಚೆನ್ನಾಗಿದೆ, ನನ್ನ ಮನ್ಸು ಸಮಾಧಾನ ಆಗಿದೆ ಸರ್, ನಾನು ಮಾಡ್ಕೊಂಡ್ ಬರ್ತಿದ್ದೀನಿ ಸರ್. ಲಾಭ ಜಾಸ್ತಿ ನೋಡಲ್ಲ ಸರ್, ನಮಗೆ ರೈತರು ಮುಖ್ಯ, ಕಡಿಮೆ ರೇಟಲ್ಲಿ ಮಾಡ್ಕೊಡ್ತೀವಿ ಸರ್ ನಾವು. ಸರ್ ನಾವು ಒಳ್ಳೆ ಕ್ವಾಲಿಟಿನೇ ಯೂಸ್ ಮಾಡ್ತೀವಿ ಸರ್. ಮೆಶ್ ಆಗ್ಬೋದು, ತಂತಿ ಆಗ್ಬೋದು, ಎಲ್ಲ ಒಳ್ಳೆ ಕ್ವಾಲಿಟಿ, ಒರಿಜಿನಲ್ ನಂಬರ್ ಒನ್ ಕ್ವಾಲಿಟಿನೇ ನಾವು ಆಯ್ಕೆ ಮಾಡ್ತೀವಿ ಸರ್. ಮತ್ತು ಕಲ್ಲುಗಳು ಸರ್, ಕಲ್ಲುಗಳಲ್ಲಿ ತಾಳಿನ ತುದಿಯೂರು ಒಂದೇ ಫಿನಿಶಿಂಗ್ ಇರ್ಬೇಕು ಸರ್. ಆ ಥರ ಕಂಬಗಳು, ಯಾಕಂದರೆ ಕಂಬಗಳು ನೋಡಿದು ಇನ್ನೊಬ್ಬರಿಗೆ ಆಸೆ ಆಗಬೇಕು, ಆ ಥರ ಕಂಬಗಳು ನಮ್ಮ ಹತ್ರ ಇರೋದು ಸರ್. ಮತ್ತು ಎಕ್ಸ್ಪೀರಿಯನ್ಸ್ ಲೇಬರ್ ಸರ್. ನಮ್ಮ ಹತ್ರ ಏನಕ್ಕೆ ಎಲ್ಲ ಕೆಲಸಗಳು ಮಾಡಿಸ್ಕೋತಾರೆ ಅಂದರೆ ಲೇಬರ್ ಸರ್ ಮುಖ್ಯ. ಈಗ ನಾವು ಯಾರೋ ಒಬ್ಬರು ಬಂದು ಕೆಲಸ ಮಾಡ್ತೀವಿ ಅಂದರೆ ಕೆಲಸ ಆಗಲ್ಲ ಸರ್. ಎಕ್ಸ್ಪೀರಿಯನ್ಸ್ ಇರಬೇಕು, ಏನೇ ಒಂದು ಕೆಲಸ ಮಾಡಿದ್ರು ಎಕ್ಸ್ಪೀರಿಯನ್ಸ್ ಇರಬೇಕು. ಈ ಕೆಲಸ ಮಾಡಿದ್ರೆ ನಾ ಅದು ನಲ್ವತ್ತರಿಂದ ಐವತ್ತು ವರ್ಷ ಆದರೂ ಒಂದು ಕಂಬ ಬೆಂಡ್ ಆಗಲ್ಲ ಸರ್. ಅಷ್ಟೊಂದು ನೀಟಾಗಿ ಕೆಲಸಗಳು ಮುಗಿಸ್ಕೊಡ್ತಾರೆ ಸರ್ ನಮ್ಮ ಲೇಬರ್ಸ್. ತಾತನ ಕಾಲದಿಂದ ಅದೇ ರೀತಿ ಸರ್, ಅವ್ರಿಗೆ ಈ ಕಂಬ ಕೆಲಸ ಬಿಟ್ಟರೆ ಬೇರೆ ಏನು ಕೆಲಸ ಬರಲ್ಲ. ಇದೇ ಕೆಲಸ ಮಾಡೋದ್ರಿಂದ ತುಂಬ ನೀಟಾಗಿ ಮಾಡ್ಕೊಡ್ತಾರೆ ಸರ್ ಅವರು. ಎಲ್ಲ ನಮ್ಮ ಲೇಬರ್ ತುಂಬ ಇಷ್ಟಪಡ್ತಾರೆ ಸರ್. ನಿಮ್ಮ ಕೆಲಸ ಚೆನ್ನಾಗಿ ಮಾಡಿಕೊಟ್ಟು ಅನ್ನೋ ಕಾರಣಕ್ಕೋಸ್ಕರ ನಾನು ಮೂರ್ನಾಲ್ಕು ಕಡೆ ಈ ನಮ್ಮ ಕೆಲಸಗಳು ಚೆನ್ನಾಗಿ ಮಾಡಿದ್ರೆ ಮೂರ್ನಾಲ್ಕು ಕೆಲಸಗಳು ನನಗೆ ಕೊಡ್ತಾರೆ ಅನ್ನೋ ಒಂದು ಅವ್ರಿಗೂ ಒಂದು ಆಸೆ ಸರ್. ನಾವು ಎಲ್ಲಿ ಕಂಬಗಳು ತರ್ತೀವೋ ಅಲ್ಲಿ ರೈತರಿಗೆ ಅಂತಲೇ ಆಯ್ಕೆ ಆಯ್ಕೆ ಮಾಡ್ತಿರುವಂಥ ಕಂಬಗಳು ಸರ್ ಇವೆಲ್ಲ. ಯಾಕಂದರೆ ಚೆನ್ನಾಗಿಲ್ದಿರೋ ಕಂಬಗಳನ್ನೆಲ್ಲ ನಮ್ಮ ಗಾಡಿಗೆ ತುಂಬಿಸಲ್ಲ ಸರ್. ಎಷ್ಟು ನೀಟಾಗಿರುತ್ತೆ ಕಂಬಗಳು, ನೀಟಾಗಿರೋ ಕಂಬಗಳು ಮಾತ್ರ ಆಯ್ದು ತರಿಸುವಂಥದ್ದು ಸರ್ ಇದು. ಸರ್ ನಾವು ಆಲ್ karnataka ಫೆನ್ಸಿಂಗ್ ಕಂಡಕ್ಟ್ ಮಾಡ್ತೀವಿ. ಇದು ಹೆಚ್ಚು ಹೆಚ್ಚಿಗೆ ಬಿಜಾಪುರ ಮತ್ತು ದೊಡ್ಡಬಳ್ಳಾಪುರ ಮತ್ತು ಕೋಲಾರ, ಮುಳುಬಾಗ್ಲು ಮತ್ತು ನಮ್ಗೆ ಈ ಕಡೆ ಬಂದರೆ ಮಂಗಳೂರು, ಕಲ್ಲಡ್ಕ, ಈ ಕಡೆ ಸುಮಾರು ಕಡೆ ಫೆನ್ಸಿಂಗ್ ಮಾಡಿದ್ದೀವಿ ಸರ್. ಮತ್ತು ನಿಮಗೆ ಆಲ್ karnataka ನಿಮ್ಮದು ನಮ್ಮದು ಬಂದು ಮಂಡ್ಯ ಈ ಕಡೆ ಎಲ್ಲ ಮಾಡ್ಕೊಟ್ಟಿದ್ದೀವಿ ಸರ್. ಸರ್ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಡಿಸ್ಪ್ಲೇ ಮೇಲೆ ನಂಬರ್ ಬರ್ತಾ ಇರುತ್ತೆ, ಅದಕ್ಕೆ ಫೋನ್ ಮಾಡಿ. ನಾನೇ ಸ್ವತಃ ಫೋನ್ ನಿಮ್ಮ ಹತ್ರ ಮಾತಾಡಿ ನಿಮ್ಮ ಸ್ಪಾಟ್ಗೆ ಬಂದು ಸರ್ವೆ ಮಾಡಿ ನಿಮ್ಗೆ ಏನಿದೆ ಡೀಟೇಲ್ಸ್ ನಾನೇ ತಿಳಿಸ್ಕೊಡ್ತೀನಿ ಸರ್.